ಯಾರು ಸರ್ಕಾರವನ್ನ ಸರ್ಕಾರ ಜಾರಿ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥ ಪಾಲಿಸಿಗಳನ್ನ ಟೀಕೆ ಮಾಡ್ತಾರೆ, ಯಾರು ಸರ್ಕಾರದ ವಿರುದ್ಧವಾಗಿ ಮಾತಾಡ್ತಾರೆ, ಯಾರು ಸರ್ಕಾರವನ್ನ ಪ್ರಶ್ನೆ ಮಾಡ್ತಾರೆ, ಅಂತವರನ್ನೂ ಕೂಡ ಜೈಲಿಗೆ ಹಾಕುವಂತಹ ಕಾನೂನನ್ನ ಕಾನೂನಾತ್ಮಕವಾಗಿ ಜಾರಿಗೆ ತರಲಿಕ್ಕೆ ಹೊರಟಿದೆ. ಬಿಜೆಪಿ ಸರ್ಕಾರದ ವಿರುದ್ಧ ಮಾತಾಡಿದ್ರು ಜೈಲು, ಪ್ರತಿಭಟನೆ ಮಾಡಿದ್ರು ಜೈಲು ಎನ್ನುವಂತಹ ಭಾಗ ಎರಡನೇ ವಿಡಿಯೋಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೆ, ಬಿಜೆಪಿ ಸರ್ಕಾರ ಜಾರಿ ಮಾಡ್ಲಿಕ್ಕೆ ಕೊಟ್ಟಿರ್ತಕ್ಕಂತಹ ಕಾನೂನು ಯಾವ ರೀತಿ ಮನುಸ್ಮೃತಿಯನ್ನ ಎತ್ತಿ ಹಿಡಿಯುವಂತಹ ಕೆಲಸ ಮಾಡುತ್ತೆ ಅಂತ ಹೇಳಿ. ಅದೇ ವಿಡಿಯೋದ ಮುಂದಿನ ಭಾಗವಾಗಿ ನಾನು ಈ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಮಹಾರಾಷ್ಟ್ರದ ಬಿಜೆಪಿ ಸರ್ಕಾರ ತಂದಿರತಕ್ಕಂತಹ ಈ ಕಾನೂನು ತಮ್ಮ ಸ್ವಪಕ್ಷೀಯರಿಗೆ ಯಾವ ರೀತಿ ಮುಳ್ಳಾಗುತ್ತೆ ಅನ್ನುವಂತಹ ವಿಚಾರಗಳನ್ನ ನಾನು ನಿಮ್ಮೆಲ್ಲರಿಗೂ ಕೂಡ ಕಳೆದ ವಿಡಿಯೋನಲ್ಲಿ ತಿಳಿಸಿದ್ದೇನೆ. ಆದ್ರೆ ಇವತ್ತು ಇದು ವಿರೋಧ ಪಕ್ಷಗಳಿಗೆ ಮತ್ತು ನಮ್ಮ ನಿಮ್ಮೆಲ್ಲರಿಗೆ ಯಾವ ರೀತಿ ಕಂಟಕಗಳನ್ನ ಉಂಟು ಮಾಡುತ್ತೆ ಅನ್ನುವಂತಹ ವಿಚಾರಗಳನ್ನ ನಾನು ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಲಿಕ್ಕೆ ಬಂದಿದ್ದೇನೆ. ಮಹಾರಾಷ್ಟ್ರದ ಬಿಜೆಪಿ ಸರ್ಕಾರ ಜಾರಿ ಮಾಡಿರ್ತಕ್ಕಂತಹ ಕಾನೂನು ನಮಗಳಿಗೆ ಮೊದಲು ಯಾವ ರೀತಿ ಕಂಟಕವಾಗುತ್ತೆ ಅನ್ನುವಂಥದ್ದನ್ನ ನಾನು ಉದಾಹರಣೆಗಳೊಂದಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಹಾರಾಷ್ಟ್ರ ಸರ್ಕಾರ ಯಾವುದಾದರೂ ಒಂದು ಜನ ವಿರೋಧಿ ನೀತಿಯ ಕಾನೂನನ್ನ ಜಾರಿ ಮಾಡ್ಲಿಕ್ಕೆ ಹೊರಟಂತಹ ಸಂದರ್ಭದಲ್ಲಿ ಅದು ಯಾವ ರೀತಿ ಆಗಿರ್ಬೋದು ಅಂತ ಹೇಳಿದ್ರೆ, ಈ ಒಂದು ಉದಾಹರಣೆಗೆ ಮನುಸ್ಮೃತಿಯಲ್ಲಿ ಹೇಳಿರ್ತಕ್ಕಂತಹ ಕಾನೂನುಗಳನ್ನೇ ನಾನು ಉದಾಹರಣೆಗೆ ತಗೊಂತೀನಿ. ಮಹಿಳೆಯರು ಮನೆಯಿಂದ ಹೊರಗಡೆ ಮಾಡುವಂತಹ ಕೆಲಸಗಳನ್ನ ಬಿಟ್ಟು ಮನೆಯ ಒಳಗಷ್ಟೇ ಕೆಲಸ ಮಾಡ್ಬೇಕು, ಮಹಿಳೆಯರು ಬರೀ ಮನೆಗಷ್ಟೇ ಸೀಮಿತವಾಗಿರ್ಬೇಕು, ಅಡಿಗೆ ಮಾಡ್ಲಿಕ್ಕಷ್ಟೇ ಸೀಮಿತವಾಗಿರ್ಬೇಕು, ಗಂಡಸು ಬಯಸಿದಂತೆ ತಾನು ತನ್ನ ಬೇಡಿಕೆಗಳನ್ನ ಈಡೇರಿಸಿಕೊಳ್ಳುವಂತಹ ವಿಚಾರಕ್ಕಷ್ಟೇ ಸೀಮಿತವಾಗಿರ್ಬೇಕು ಮತ್ತು ಮಕ್ಕಳನ್ನೇರುವಂತಹ ಕೆಲಸಕ್ಕಷ್ಟೇ ಸೀಮಿತವಾಗಿರ್ಬೇಕು ಅನ್ನುವಂತಹ ಕಾನೂನು ಏನಾದ್ರೂ ಜಾರಿ ಮಾಡ್ಲಿಕ್ಕೆ ಹೊರಟಾಗ ಈ ಕಾನೂನಿನ ವಿರುದ್ಧವಾಗಿ ಯಾವುದಾದರೂ ಮಹಿಳೆಯರು ಅಥವಾ ಸಾಮಾಜಿಕವಾಗಿ ಯೋಚನೆ ಮಾಡ್ತಕ್ಕಂತಹ ಮನಸ್ಥಿತಿಗಳು ಮತ್ತು ಸಾಂವಿಧಾನಿಕವಾಗಿ ಯೋಚನೆ ಮಾಡ್ತಕ್ಕಂತಹ ಮನಸ್ಥಿತಿಗಳು ಮತ್ತು ಸಮಾಜದ ಒಳಿತಿಗಾಗಿ ಯೋಚನೆ ಮಾಡ್ತಕ್ಕಂಥ ಮನಸ್ಥಿತಿಗಳು ಪ್ರತಿಭಟನೆ ಮಾಡುವಂತಹ ಯಾವುದೇ ಕೆಲಸಗಳನ್ನ ಮಾಡೋದಿಕ್ಕಾಗೋದಿಲ್ಲ ಮತ್ತು ಅದನ್ನ ವಿರೋಧ ಮಾಡುವಂತಹ ಕೆಲಸಗಳನ್ನು ಕೂಡ ಮಾಡ್ಲಿಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ಕಾನೂನಿನ ಮೂಲಕ ಭಾರತ ದೇಶದ ಸಂವಿಧಾನದ ಆರ್ಟಿಕಲ್ ಹತ್ತೊಂಬತ್ತನ್ನು ಸರ್ಕಾರವನ್ನ ಟೀಕಿಸುವ ಹಕ್ಕನ್ನು, ಸರ್ಕಾರವನ್ನ ಪ್ರಶ್ನೆ ಮಾಡುವ ಹಕ್ಕನ್ನು ಆ ಒಂದು ಕಾನೂನಿನ ಮೂಲಕ ಕಸಿದುಕೊಂಡಿರುವುದಾಗಿರ್ತದೆ. ಆಗ ನಾವು ಈ ಒಂದು ಮಸೂದೆಗಳನ್ನು, ಆ ಕಾನೂನುಗಳನ್ನ ಟೀಕೆ ಮಾಡುವಂತಹ ಸಂದರ್ಭಕ್ಕೆ ಹೋದಾಗ ನೇರವಾಗಿ ನಮಗೆ ಯಾವುದೇ ನೋಟಿಸ್ಗಳನ್ನ ನೀಡದೆ ದೂರುಗಳನ್ನ ದಾಖಲಿಸಿಕೊಂಡು ನಮ್ಮನ್ನ ನೇರವಾಗಿ ಜೈಲಿಗೆ ಕಳಿಸುವಂತಹ ಮತ್ತು ಜೊತೆಗೆ ದಂಡವನ್ನ ವಿಧಿಸುವಂತಹ ಕೆಲಸಕ್ಕೆ ಕೈ ಹಾಕ್ತದೆ. ಮತ್ತೊಂದು ಉದಾಹರಣೆಗೆ ತಗೊಳೋದಾದ್ರೆ, ಈ ಒಂದು ಶ್ರೇಣೀಕೃತ ವ್ಯವಸ್ಥೆ ಏನಿರುತ್ತೆ, ಆ ಶ್ರೇಣೀಕೃತ ವ್ಯವಸ್ಥೆನಲ್ಲಿ ಯಾರೆಲ್ಲ ಏನೆಲ್ಲ ಕೆಲಸಗಳನ್ನ ಮಾಡ್ತಿದ್ರು ಅನ್ನುವಂಥದ್ದು ತಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಆ ಶ್ರೇಣೀಕೃತ ವ್ಯವಸ್ಥೆಯ ಬಗ್ಗೆ ತಾವೆಲ್ಲರೂ ಕೂಡ ಓದ್ಬೇಕಾಗ್ತದೆ. ಮತ್ತು ಮುಂದಿನ ದಿನಗಳಲ್ಲಿ ನಾನು ಕೂಡ ಆ ಶ್ರೇಣೀಕೃತ ವ್ಯವಸ್ಥೆಯ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ವಿವಿಧ ಮಾದರಿಗಳಲ್ಲಿ ಅರ್ಥ ಮಾಡಿಸುವಂತಹ ಕೆಲಸಗಳನ್ನ ಕೂಡ ಮಾಡ್ತೇನೆ. ಆ ಒಂದು ಶ್ರೇಣೀಕೃತ ವ್ಯವಸ್ಥೆನಲ್ಲಿ ಶೂದ್ರ ಮತ್ತು ಅತಿ ಶೂದ್ರ ವರ್ಗದ ಜನರು ಶೂದ್ರ ಮತ್ತು ಅತಿ ಶೂದ್ರದ ವರ್ಗದ ಜನರಿಗೆ ಯಾವ ಒಂದು ಕೆಲಸಗಳನ್ನ ಮಾಡ್ಬೇಕು ಅಂತ ಸೀಮಿತಗೊಳಿಸ್ತಾರೆ, ಆ ಕೆಲಸಗಳನ್ನಷ್ಟೇ ಮಾಡ್ಬೇಕು. ಉದಾಹರಣೆಗೆ ಒಕ್ಕಲಿಗ ಬಂದು ಹೊಲಗಳನ್ನಷ್ಟೇ ಉಳ್ಬೇಕು, ಆಡಳಿತ ಮಾಡುವಂತ ಕೆಲಸ ಮಾಡಂಗಿಲ್ಲ. ಅಗಸ ಬಂದು ಬಟ್ಟೆ ಒಗೆಯುವಂತಹ ಕೆಲಸಗಳನ್ನಷ್ಟೇ ಮಾಡ್ಬೇಕು, ಬೇರೆ ಯಾವುದೇ ಕೆಲಸಗಳನ್ನ ಮಾಡಂಗಿಲ್ಲ. ಹೊಲೆಮಾದಿಗ ಬಂದು ಹೊಲಸನ್ನ ಎತ್ತುವಂತಹ ಕೆಲಸ ಮಾಡ್ಬೇಕು ಅನ್ನುವಂತಹ ಕಾನೂನುಗಳು. ಇಂತಹ ಕಾನೂನುಗಳನ್ನ ಕೂಡ ಜಾರಿ ಮಾಡ್ಲಿಕ್ಕೆ ಹೋದಾಗ ನಾವೇನಾದ್ರೂ ಅದನ್ನ ಪ್ರಶ್ನೆ ಮಾಡಿದ್ರೆ, ನಾವೇನಾದ್ರೂ ಅದನ್ನ ವಿರೋಧ ಮಾಡಿದ್ರೆ, ಅದನ್ನು ಕೂಡ ನೇರವಾಗಿ ವಿರೋಧ ಮಾಡಿದಂತಹ ಸಂದರ್ಭದಲ್ಲಿ ನಮ್ಮನ್ನು ಕೂಡ ನೇರವಾಗಿ ಜೈಲಿಗೆ ಹಾಕಿ ನಮ್ಮ ಧ್ವನಿಗಳನ್ನ ಹತ್ತಿಕ್ಕುವಂತಹ ಕೆಲಸಗಳನ್ನ ಮಾಡ್ತಾರೆ. ಹಾಗಾಗಿ ಈ ಒಂದು ಮಹಾರಾಷ್ಟ್ರ ಜಾರಿ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂತಹ ಈ ಮಸೂದೆ ಯಾವ ರೀತಿ ಮನುಷ್ಯ ವಿರೋಧಿಯಾಗಿದೆ ಮತ್ತೆ ಯಾವ ರೀತಿ ಪ್ರಜಾಪ್ರಭುತ್ವ ವಿರೋಧಿಯಾಗಿದೆ, ಯಾವ ರೀತಿ ಸಂವಿಧಾನದ ಆರ್ಟಿಕಲ್ ಗಳನ್ನ ಉಲ್ಲಂಘನೆ ಮಾಡ್ತಿದೆ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ತಿಳ್ಕೊಬೇಕಾಗ್ತದೆ. ಮತ್ತೆ ತಿಳ್ಕೊಂಡು ಸುಮ್ಮನೆ ಇರ್ತಕ್ಕಂಥದ್ದಲ್ಲ. ಈ ಒಂದು ಮಸೂದೆಗಳನ್ನು ಮತ್ತು ಇಂತಹ ಕಾನೂನುಗಳನ್ನು ಈಗಲಿಂದಲೇ ನಮ್ಮೆಲ್ಲರ ಧ್ವನಿಗಳನ್ನ ಸೇರಿಸಿ ವಿರೋಧ ಮಾಡುವಂತಹ ಕೆಲಸಗಳನ್ನ ಮಾಡ್ಬೇಕು. ಇಲ್ಲವಾದರೆ ನಮ್ಮ ಪರಿಸ್ಥಿತಿಗಳು ಯಾವ ರೀತಿ ಆಗುತ್ತೆ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಕಾದ್ ನೋಡ್ಬೇಕಾಗ್ತದೆ. ಆ ಒಂದು ಪರಿಸ್ಥಿತಿಯನ್ನು ಕೂಡ ಎದುರಿಸುವಂತಹ ದಿನಗಳು ದೂರ ಉಳಿದಿರೋದಿಲ್ಲ. ಮತ್ತು ವಿರೋಧ ಪಕ್ಷಗಳಿಗಂತೂ ನಿಜವಾಗಿಯೂ ಕೂಡ ಪ್ರಶ್ನೆ ಮಾಡುವಂತಹ ಯಾವುದೇ ಹಕ್ಕುಗಳಿರಲ್ಲ. ಸಾಮಾನ್ಯ ಜನರ ಪಾಡದಾದ್ರೆ ವಿರೋಧ ಪಕ್ಷಗಳು ಕೂಡ ಯಾವ ರೀತಿ ಅವರನ್ನ ಪ್ರಶ್ನೆ ಮಾಡ್ತಾರೆ, ಯಾವ ರೀತಿ ವಿರೋಧ ಪಕ್ಷವಾಗಿ ತಮ್ಮ ಅಸ್ತಿತ್ವನ ಉಳಿಸ್ಕೊಂತಾರೆ ಅನ್ನುವಂಥದ್ದು ಯಕ್ಷ ಪ್ರಶ್ನೆಯಾಗಿ ಉಳಿತದೆ. ಅಲ್ಲಿ ವಿರೋಧ ಪಕ್ಷ ಅನ್ನುವಂಥದ್ದೇ ಇರಲ್ಲ. ಯಾರಾದ್ರೂ ಸರ್ಕಾರವನ್ನ ಟೀಕೆ ಮಾಡುವಂತದ್ದಾದ್ರೆ, ಯಾರಾದ್ರೂ ಸರ್ಕಾರದ ವಿರುದ್ಧವಾಗಿ ಮಾತಾಡುವಂತಹ ಕೆಲಸನ ಮಾಡಿದ್ರೆ ಅವರನ್ನ ನೇರವಾಗಿ ಜೈಲಿಗೆ ಕಳಿಸುವಂತಹ ಕೆಲಸಗಳಾಗ್ತದೆ, ಮತ್ತೆ ಅವರ ಧ್ವನಿಗಳನ್ನ ನೇರವಾಗಿ ಹತ್ತಿಕ್ಕುವಂತಹ ಕೆಲಸ ಆಗ್ತದೆ. ಹಾಗಾಗಿ ನಾನು ಈ ವಿಡಿಯೋವನ್ನ ನೋಡ್ತಿರ್ತಕ್ಕಂತಹ ಸಮಸ್ತ ವೀಕ್ಷಕರಲ್ಲಿ ಮಾಡಿಕೊಳ್ಳುವಂತಹ ವಿನಂತಿ ಏನು ಅಂತ ಹೇಳಿದ್ರೆ, ಮಹಾರಾಷ್ಟ್ರ ಸರ್ಕಾರ ಜಾರಿ ಮಾಡ್ಲಿಕ್ಕೆ ಕೊಟ್ಟಿರ್ತಕ್ಕಂತಹ, ಮಹಾರಾಷ್ಟ್ರದ ಬಿಜೆಪಿ ಸರ್ಕಾರ ಜಾರಿ ಮಾಡ್ಲಿಕ್ಕೆ ಕೊಟ್ಟಿರ್ತಕ್ಕಂತಹ ಈ ಎಲ್ಲಾ ಕಾನೂನುಗಳನ್ನ ನಾವು ಕೂಡ ವಿರೋಧ ಮಾಡುವಂತಹ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಏನಾದ್ರೂ ನಮ್ಮ ರಾಜ್ಯದಲ್ಲಿ ಇಂತಹ ಯೋಚನೆಗಳನ್ನ, ನಮ್ಮ ರಾಜ್ಯಗಳಲ್ಲೂ ಕೂಡ ಇಂತಹ ಕಾನೂನುಗಳನ್ನ ಜಾರಿ ಮಾಡ್ಲಿಕ್ಕೆ ಏನಾದ್ರೂ ಯಾವ್ದಾದ್ರು ಪಕ್ಷಗಳು ತೀರ್ಮಾನ ಮಾಡ್ತವೆ ಅಥವಾ ಮನ್ಸು ಮಾಡ್ತವೆ ಅಂತ ಹೇಳಿದ್ರೆ, ಆ ಎಲ್ಲಾ ಸರ್ಕಾರಗಳನ್ನು ಕೂಡ ಎದುರಿಸುವಂತಹ ಕೆಲಸವನ್ನ ನಾಗರಿಕ ಸಮಾಜದಲ್ಲಿ ಬದುಕ್ತಿರ್ತಕ್ಕಂತಹ, ಸಂವಿಧಾನದ ಅಡಿನಲ್ಲಿ ಬದುಕ್ತಿರ್ತಕ್ಕಂತಹ ನಾವೆಲ್ಲರೂ ಕೂಡ ಆ ಒಂದು ಕಾನೂನಿನ ವಿರುದ್ಧವಾಗಿ ಧ್ವನಿ ಎತ್ತುವಂತಹ ಕೆಲಸಗಳನ್ನ ಮಾಡ್ಬೇಕಾಗ್ತದೆ. ಆ ಮಹಾರಾಷ್ಟ್ರ ಸರ್ಕಾರ ಕೈಗೊಂಡಿರ್ತಕ್ಕಂತಹ ನೀತಿಯನ್ನು ಕೂಡ ವಿರೋಧ ಮಾಡುವಂತಹ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡ್ಬೇಕಾಗ್ತದೆ. ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ಇದು ಎಚ್ಚರಿಕೆಯ ಸಂದೇಶ ಅಂತಾನೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಎಚ್ಚರಿಕೆಯ ಗಂಟೆಯನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡು ಬಿಜೆಪಿ ಮಾಡತಕ್ಕಂತ ಇಂತಹ ಸಂವಿಧಾನ ವಿರೋಧಿ ನೀತಿಯನ್ನ, ಇಂತಹ ಮಾನವ ವಿರೋಧಿ ನೀತಿಯನ್ನ, ಇಂತಹ ಮನುಸ್ಮೃತಿಯ ಪರವಾದಂತಹ ನೀತಿಗಳನ್ನ ನಾವೆಲ್ಲರೂ ಕೂಡ ಸೇರಿ ವಿರೋಧ ಮಾಡೋಣ ಅಂತ ಈ ಮೂಲಕ ತಮ್ಮೆಲ್ಲರಲ್ಲೂ ಕೂಡ ಕೇಳ್ಕೊಂತೇನೆ.